ಬರ್ರಿ, ಇವತ್ತು ಎರಡನೇ ವಿಡಿಯೋ ಮಾಡೋಣಂತ. ಕ್ರಿಸ್ಮಸ್ ಆಚರಣೆ ಹೆಂಗಾಗೈತೆ ಅಂತ ನೋಡೋಣ ಬರ್ರಿ. ಪಬ್ಜಿ ಒಳಗೆ ಇದೊಂದು ಟ್ರೈಲರ್ ಇದ್ದಂಗೆ ನೋಡ್ಕರಿ. ಪಿಕ್ಚರ್ ಅಭಿ ಬಾಕಿ ಹೈ. ಬರ್ರಿ, ಸ್ಟಾರ್ಟ್ ಮಾಡೋಣಂತ. ಏನಪ್ಪ ಎಲ್ಲ ಬರ್ರಿ, ಬಡ ಬಡ ಹೇಳ್ಕೊಳ್ಳೋಣಂತ. ಏನು ಲೇ ಮಕ್ಕಂಡೆಲ್ಲ ಎದ್ದು ಬಾರಲ್ಲಿಪ್ಪ, ಬಡ ಬಡ ಹೋಗಿ ಏನಂತ. ನಡಿ ಕಾಕ, ಬಡ ಬಡ ಹೋಗೋಣಂತ. ಸುಯ್ ಬಡ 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 ಲೋಟ್ ಮಾಡ್ಕೊನಿ. ಸ್ವೈ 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 ಸ್ವೈ. ಇಲ್ಲೇನ ಐತಲ್ರಿ, ಇಲ್ಲೇನ ಆಪ್ಷನ್ ತೋರ್ಸತೈತಿ, ಹೊಸ ಆಪ್ಷನ್. ಹೋಗಿ ನೋಡೋಣಂತ ಏನದಂತ. ಪೆಟ್ಟಿಗೆ ಒಳಗೆ ಏನಿಲ್ಲ. ಈ ಕಡೆ ಏನ್ರ ಐತ್ನ? ಹಾಂ, ಐತ್ ನೋಡಿಲ್ಲಿ. ಹೌದ್ಲೇ, ಇದು ಏನ ಐತ್ಲೇ ಇದು. ಈ ನಾಯಿನೂ ಬರೋದು ಹೊರಗೆ, ಏನೂ ಇಲ್ಲ. ಒಂದು ಎರಡು ನಿಮಿಷ ಬಿಟ್ಟು ಬರೋಂತಲ್ರಿ. ಏ ಮತ್ತೇನ ತೋರಿಸುತ್ತೆ. ಏ ಪಂಡ ರೀ ಅದು. ಏನು ನಾಳೆ ನನ್ನ ಜೊತೆ ಬರ್ತೈತನ ಇದು? ಏ ಇದು ಲೂಟ್ ಕೊಡೋದ್ರಿ ಇದು. ಹಾಂ, ಬಡ ಬಡ ಲೂಟ್ ಮಾಡ್ಕೊಂಡು. ನೀ ಮಾಬ ನನ್ನ ಮಗ ಹಿಂಗೆ ನಿಂತ ನೀವು ನೋಡ್ರಿ. ಇಲ್ಲಿ ನಿಂತ್ಕೊಂಡು ಒಂದೆರಡು ಡ್ಯಾನ್ಸ್ ಹೊಡಿನ. ಜಿಕ್ಕಿ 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 ಡೌ ಡೌ. ಹಾಂ, ಇನ್ನೊಂದು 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 ತಗೋ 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 ತಗೋ. ಡಿಚ್ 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 ಡಿಚ್. ನೋಡ್ರಿ, ಇಲ್ಲಿಂದ ಬಡ ಬಡ ಗಾಡಿ ತೊಗೊಂಡು ಹೋಗೋಣ. ಸೊಯ್. ಏ ಬಾರಲ್ಲೇ, ಬಡ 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 ಬಾರ್ಲಿಪ್ಪ. ಸೊಯ್. ಒಗಂದಲೇ ಒಗಂದಲೇ, ಅವನು ಅವನು ಒಗಂದಲೇ ಅವ. ಏ ಒಗಿದಿಲ್ಲ, ಬಾರಲ್ಲಿಪ್ಪ, ಯಾಕೆ ಹೆದರಾತಿ? ನಡಿ ಅವನು ಅವನ ಹಡ ಬಡ ಬಡ ಅವನು ಅವನ ಹಡ. ಎಬ್ಸ್ ಎಬ್ಸ್ ಸತ್ನಲೇ ಅವ. ಹೊಗ್ಗ ಅವನು ಕೊಂದಲೇ ಹಡಿಸಿ ಮಗ ಅವನ ಹಡ. ಬೈಕ್ ಏನ್ರ ಅಲ್ಲಿ ನಾವು ಸತ್ರೆ ಮಾಡೋದು ಅವನ ಹಡ ಅತ್ತಾಗೆ. ನಡ್ರಿ, ಇನ್ನೇ ಮಗಂದಲ್ಲೇ ಅವನು ಅವನು ಒಟ್ಟು ಕೊಲ್ಲಕ ನಿಂತಾನಲ್ಲೇ ಹಡಿಸಿ ಮಗ. ನಡೆ ಬಡ ಬಡ ಹೋಗೋಣಂತ. ಓ ಇದೇನಿದೆ ಸ್ಪೆಷಲ್? ಹೋಗೋಣ ಬರ್ರಿ ಒಳಗೆ. ಇದೇನ್ರಿ ಎಲ್ಲರೂ ಕೂಗೊಡ್ಯಾತರ, ನನಗಂತೂ ಅರ್ಥ ಆಗೋದಿಲ್ಲ. ನೋಡೋಣ ಬರ್ರಿ, ಇಲ್ಲೇನ ಸ್ಟಾರ್ಟ್ ಅಂತ ಐತಿ, ಸ್ಟಾರ್ಟ್ ಕೊಡೋಣಂತ. ಕೊಟ್ಟೆ. ಓ ಇದು ವಿಕ್ಟ್ರಿದು ಇದು ಮಾಡೋದ್ರಿ, ಇದು ಗೆದ್ದಿದ್ದಾಗ ಕಪ್ ಕೊಡ್ತಾರಲ್ಲ ಹಂಗೆ ಅಡ್ವಾನ್ಸ್ ಕೊಡತ್ತಾರ. ಇಲ್ಲಿ ಕಪ್ ಕೊಟ್ಟಿದ್ದಕ್ಕಾರ ಗೆಲ್ಬೇಕು. ಇಲ್ಲಿ ಇದ್ರಂತ ಬಂದ್ವಿ. ಇಲ್ಲಿ ಇದೇನೋ ಕಟಿಂಗ್ ಮಾಡ್ತದಂತ ಮಾತಾಡೋಣ ಅಂತಡ್ರಿ.
ಕೈಯ ನೋಡಿದ್ರೆ ಬ್ಲೇಡ್ ಹರ್ಕೊಂಡು ಹೆಂಗೆ ನಿಂತೈತಿ ಮಾರ, ಹಾಕಿ ಕಿತ್ತಿದೆ ಅಲ್ಲ. ಇದ್ರ ಅವನ ಹಾಡ ಇದೇನು ಮರ ಇದು? ಅಡ್ಡಿ ಇಲ್ಲ ಬಿಡಪ್ಪ, ಚಂದ ಮಾಡಿದಿ. ನನ್ನ ತಲೆಯನ್ನ ಎಲ್ಲ ಕರೆ ಫುಲ್ ಬೆಳಗಾಗೋದು. ಆ ಮಿಲಿಟ್ರಿ ಟಿಪ್ಪಿಗಂತೂ ಎಲ್ಲ ಹಾರೇ ಹೋತು ಬಿಡೋದು. ನಡಿ ಬಡ ಬಡ, ಇಲ್ಲಿ ಕುದುರೆ ಐತೆ ತಡಿ, ಕುದುರೆ ಹತ್ಕೊಂಡು ಹೋಗೋಣ ನಾವು. ಹೇ ಟ್ರ ಹೇ ಹ ನಡಿ. ಟಕ್ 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 ಟಕ್. ಬಗ್ಗಿ ಐತಿ, ಬಗ್ಗಿ ತೊಗೊಂಡು ಇಲ್ಲಿ ಯಾವನದನ ಬಡ ಬಡ ಅವ್ನು ಹಾಡ. ಮತ್ತೆ ಇಲ್ಲಿ ಬಂದ್ರೆ ಅಲ್ಲಿ ಹೆದ್ರಿ ಹೊಂಟ್ರ ಅಂದ್ರೆ ನಾ ಆರಾಮ ಹೋಗೋಣಿಗೆ. ಅವ್ನು ಚೇಂಜ್ ಮಾಡ್ತೀನಿ. ಒಬ್ಬನೇ ಇದ್ನ ಎಬ್ಬಿಸ್ಬಿಡೋಣ ಅವನು ಅವ್ನ ಹಾಡ ಅವನು. ನಡಿ ಸ್ವೈ. ಗಾಡಿ ಪೆಟ್ರೋಲ್ ಐತಿಲ್ಲ, ಹೋಗೋ ಒಂದಿದೆ. ಏ ಪೆಟ್ರೋಲ್ ಅಲ್ಲೋ ಮರ, ಡೀಸೆಲ್ ಇದೆ. ನಾನು ಕುದುರೆ ಅಲ್ಲಿ ನಿಂತೈತಿ. ಬಾಲಿ ಅಡಿಸಿ ಮಗನ ಇನ್ನೊಮ್ಮೆ ಅಂತೇಳಿ. ಇಲ್ಲ ಅಣ್ಣ, ಸ್ವಲ್ಪ ಅರ್ಜೆಂಟ್ ಐತಿ, ಅದು ಗಾಡಿ ತೊಗೊಂಡು ಹೊಂಟಾನಿ. ಇನ್ನೊಮ್ಮೆ ಬಂದ ನಿನ್ನ ಹತ್ಕೊಂಡು ಹೋಗ್ತಾನೆ. ಸುಮ್ಮನೆ ಒಂದು ಎರಡು ಕ್ವಿಂಟಲ್ ಹುಲ್ ಕಳ್ಸಿರ್ತಾನೆ ನೋಡಿ, ತಿಂದು ಮಕ್ಕಂಬಿಡ ಅಲ್ಲೇ. ಸುಯ್ ಇವ್ರವ್ರ ಹ್ಞೂ ಬರ್ರಿ. ನಾ ಮತ್ತೆ ಅಲ್ಲಿಂದ ಈ ಕಡೆ ಟ್ರಾನ್ಸ್ಫರ್ ಆದೆ. ಇಲ್ಲಿ ನಮ್ಮ ದೋಸ್ತರು ಅದಾರ ಮೇಲ್ಗಡೆ. ಇಲ್ಲಿ ಯಾವನೋ ಒಬ್ಬ ಬಂದ ಸಾಯಕ ಬರ್ತೀರಲ್ಲಿಪ್ಪ ನನ್ನ ಕೈಯಾಗ. ನೀವು ಅಂತಿದ್ದೀರಿ ಇಲ್ಲಿ ತನಕ ಆದರೂ ಈಗ ಒಂದು ಕಿಲೋ ಹೊಡೆದ ನೀವು ಅಂತೇಳಿ. ನಮ್ಮದು zero kilo hundred percent entertainment. ತಗ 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 ಲೂಟ್ ಮಾಡೆ, ಬಡ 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 ಲೂಟ್ ಮಾಡ್ಕೊಂಡೆ ಸೇಫ್ ಝೋನ್ಗೆ ಹೋಗೋಣ. ಝೋನ್ ಶಿಫ್ಟ್ ಆಗೈತಿ. ರಿವರ್ಸ್ ಸರಿ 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 ಸರಿ, ರಿವರ್ಸ್ ಬಾ ರಿವರ್ಸ್ ಬಾ. ಹಾಂ, ಇವ ಬಾತ್ ಕೋಳಿ ತೊಗೊಂಡು ಹೊಂಟಾನೆ ಇವ. ಏ ಬಾ ಅಲ್ಲಿ, ಅವ ಬಾತ್ ಕೋಳಿ ತೊಗೊಂಡು ಹೋಕನ, ನೀನು ನಂಗೆ ಗಾಡಿ ಹತ್ ಬಾ. ಇವ ಗಾಡಿ ಬರ್ಬಾದ್ ಮಾಡಿದಪ್ಪ ಇವ ಹಡಿಸಿ ಮಗ. ಅವ ಹೆಂಗೆ ಹೋಕವ ಹಡಿಸಿ ಮಗ, ಮಬ್ಬ ಹಡಿಸಿ ಮಗ. ಹತ್ಲೆ ಹತ್ಲೆ ಹೋಗು ನಡಿ ಸೈ ಅಂತೆ. ನಮ್ಮ ಗಾಡಿ ಸ್ಪೀಡ್ ಏನೇ ಇಲ್ಲ ಅಂದ್ರು ಒಂದು ಎರಡು ನೂರು ಕಾಟ ಐತೆ ನೋಡ್ರಿ. ಹೋಗಿ ಎಲ್ಲಿ ಹೋಗಿತ್ತೇನೋ ಗೊತ್ತಿಲ್ಲ ಅವಂಗ. ನಮ್ಮ ಕುದುರೆ ಎಲ್ಲೈತೆ ನೋಡಿ, ಆಗಲ್ ಬಿಟ್ಟಿದ್ದೆ. ಬಾತ್ ಕೋಳಿ ಅವ ಹಿಂದೆ ಬರತಾನ್ರಿ, ನಾವೆಲ್ಲ ಅಲ್ಲಿ ಮಬ್ಬ ಬಡಿಸಿ ಮಗ ಅವ. ಸೀದಾ ಹೋಗೋಣ ನಡಿ. ಇಲ್ಲಿ ಯಾರ ಎನಿಮೀಸ್ ಅದಾರ್ರಿ. ಅವನ ಅವನ ಅಡ್ಡ ಅನ್ನ ಹೊಡೆದ. ಏ ಅವನ ಅವ್ನು ನಿಗರೇ ಒಂದ್ರಿ ಅವ, ನಾ ಬದುಕಿರ ಸಾಕು. ಎಲ್ಲಿ ಈಗ ಬಂದ್ರಿ ಅವ್ರು. ಬಡ ಬಡ ಎಲ್ಲೇ ಮಕ್ಕಂತಾರ ನಾನು. ಅವ್ರು ಹೋದ್ರಂದ್ರೆ ಎದ್ದು ಹಾಕಿ ಬರ್ತೈತಿ. ಇವನೊಂದು ಜೂನ್ ಒಂದು ಹಿಂದೆ ಬಂದೈತಿ. ಏನಕತ್ತೆ ಏನ ನೋಡೋಣ ತಡ್ರಿ. ಇವ್ರು ಅವ್ರು ಮೂರ್ನಾಲ್ಕು ಮಂದಿ ಟೀಮ್ಮೇಟ್ ಐತ್ರಿ ಅದು. ನೋಡ್ಯಾರ ಅವ್ರು ಅನ್ಸತ್ ನನ್ನ. ಮುಂದೆ ನೋಡೋಣ ಬರ್ರಿ. ನಡಿ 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 ನಡಿ, ವಡ ವಡ. ಸೇಫ್ ಝೋನಿಗೆ ಹೋಗ್ಬೇಕು, ಇನ್ನು ಭಾಳ ದೂರ ಐತಿ.
ನಡಿ ಬಡ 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 ನಡಿ. ಇಲ್ಲಿ ಮ್ಯಾಲ ನಿಂತಾರ್ರಿ ಅವ್ರು, ನಾನು ನೋಡ್ಯಾರಲ್ಲ, ಅದಕ್ಕೆ ಸ್ಕೆಚ್ ಆಗಕತ್ತಾರ ಮಕ್ಳು. ಅವ್ರು ಏಳು ಮಿಂಟ್ರಿ ಆದ್ರೆ ನಾ ಹದಿನಾಲ್ಕು ಮಿಂಟ್ರಿ. ನಾ ಇಲ್ಲೇ ಹೆಲ್ತ್ ತಕೊಂತ ನಾ ಇಲ್ಲೇ ಕುಂದಿರ್ತೀನಿ. ನಡಿ ನಡಿ ಅವ್ರು ಹೋದ್ರೆ ಸುಮ್ಮ ಬಂದೆ ನಾ. ಇಲ್ಲೊಂದು ಜೀಪ್ ಕಂಡಿದ್ದಕ್ಕೆ ಬಡ ಬಡ ಜೀಪ್ ತೊಗೊಂಡು ನಮ್ಮ ದೋಸ್ತರು ಅದಾರಲ್ಲ ಅಲ್ಲೇ ಹೋಗ್ಬಿಡ್ತೀನಿ. ಬಡ ಬಡ ನಡಿ, ಬಡ ಬಡ ನಡಿ, ಗಾಡಿ ತೊಗೊ, ಬಡ ಬಡ ತೊಗೊಂಡು ರೈಟ್ ಅದು ಬಿಡಣಿ ತಗೋ ಗಾಡಿ. ಸೊಯ್ ಎಲ್ಲಿ ನಿಂದ್ರಸಂಗೆ ಇಲ್ಲಿಗೆ ಸೊಯ್ ಅಂತ ನಮ್ಮದು. ಯಾಕಂದ್ರೆ ಮೀಟ್ರ್ ಅಪ್ಪಿಗೆ ಹೋಗಿ ಜನನೂ ಭಾಳ ಇಲ್ಲ, ಹನ್ನೆರಡು ಜನ ಅದೇವಿ, ನಾವು ಒಂದು ಮೂರು ಜನ ಅದೇವಿ. ಒಬ್ಬ ಅಂತೂ ಸತ್ತ ಹೋಗ್ಯಾನ. ಇಲ್ಲಾಂದ್ರೆ ಬ್ರೇಕ ಫೇಲ್ ಆಗೈತೆ ರೀ ಅದ್ರ ಗಾಡಿದ. ಹಾಂ, ಇಲ್ಲೇ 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 ನಿಂದ್ರಸಾನ. ಅವನೊಬ್ಬನ ಒಳ ಹಾಕೊಳ್ಳೋಣ. ಅವ ಇನ್ನೊಬ್ಬ ಅವಂತ ಮನೆಗೆ ಅವ್ನು ನೋಡೋ ಐತ್ರಿ. ನಾವು ಅಲ್ಲೇ ತರ್ಕೊಂತಾರ್ರಿ ಗಾಡಿನ. ಹ್ಞೂ ಮನೆ ಒಳಗೆ ಹೋಗೋಣ. ಮನೆ ಅಂತೂ ಅನಾಹುತ ಐತಿ. ಇವ ನೋಡಿದ್ರೆ ಮಬ್ಬಡಿಸಿ ಮಗ ಮುಂದೆ ನಿಂತಾನ. ಸರಿ ಅಂದ್ರೆ ಸರಿ ವಲ್ಲ, ಸರಿ ಅಲ್ಲೇ ಹಡಿಸಿ ಮಗನ ಹಿಂಗೆ ಸರಿ ಹಂಗಿಲ್ಲ. ನಾವು ನಮ್ಮ ಮಕ್ಕೊಂಡು ಬಕ್ಕೊಂಡು ಹೋಗ್ಬೇಕಾಕತಿ. ಅಲ್ಲಿ ನೋಡ್ರಿ ಎನಿಮೀಸ್ ಹೆಂಗೆ ಇದು ಆಗಕತ್ತಾರ. ಸ್ನೋ ನಾ ಕಿಲ್ ಹೊಡಿಬೇಕಂತೀನಿ ನೋಡ್ರಿ, ನೀವು ಕಿಲ್ ಹೊಡಿದಿಲ್ಲ ಅಂತೀರಿ. ನಾ ಕಿಲ್ ಹೊಡಿಬೇಕಂದ್ರೆ ಈ ಮಗ ಬಿಡೋಲ್ಲ. ಅವ್ನ ಅಡ್ಡ ಹ್ಯಾಂಗೆ ಹೆಂಗಾರ ಮಾಡಿ ಹೋಗೋದ ಈಗ. ಹಾಂ ಬಂದಪ್ಪ, ಇಲ್ಲಿ ಅದಾರ ಎನಿಮೀಸ್ ಮಾತ್ರ ಇಲ್ಲೇ ಮುಂದೆ ಅದಾರ. ನಾವು ಮೂರು ಪ್ಲಸ್ ಅವ್ರು ಐದು ಮಂದಿ ಉಳ್ದಾರ ಈಗ. ಆಗಲ್ಲಿದ್ದ ವಿಕ್ಟ್ರಿ ತೋರಿಸಿನಲ್ಲ, ಹಂಗಾಗತ್ರಿ. ಗೆದ್ರ ಮಾತ್ರ ನೋಡೋಣ ಬರ್ರಿ, ಕಾದು ನೋಡುವ. ಬರ್ರಿ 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 ಬರ್ರಿ. ಮ್ಯಾಗೊಮ್ಮೆ ಹೋಗಿ ನೋಡ್ಕೊಂಡ್ ಬಂದ್ಬಿಡಂತಾರೆ ಬಡ ಬಡ. ಅಂದ್ರೆ ಎಲ್ಲೆಲ್ಲಿ ಅದಾರ ನೋಡ್ಕೊಂಡು ಸ್ಕೆಚ್ ಹಾಕೊಂಡು. ಇವ ಇವನು ಕಟಿಂಗ್ ಮಾಡ್ಸ್ಯಾನ ಲೇವ, ಕಲರ್ ಹೊಡ್ಸ್ಯಾನ ನೋಡು, ಗ್ರೀನ್ ಕಲರದ್ದು. ಹಳದಿ ಹೊಡ್ದಾನ, ಗ್ರೀನ್ ಹೊಡ್ದಾನ. ರೊಕ್ಕ ಕೊಟ್ಟನಪ್ಪ ಹಂಗ ಅಲ್ಲ ಪುಗ್ಸಟ್ಟೆ. ಆ ಕೈಯ ಹಿಡ್ಕೊಂಡು ಕತ್ರಿ ಏನ್ರ ಮುಗಳ ಹಾಕಿದ್ನಂದ್ರೆ ಸತ್ತ ಹೋಗಿದ್ ನಾನು. ಅದಕ್ಕೆ ಅಲ್ಲೇ ಹೆದರಿಕೆ ಹತ್ತಿತ್ತು ನನಗೆ. ಅದಕ್ಕೆ ಕಟ್ಟಿಂಗ್ ಹುಷಾರಪ್ಪ ಅಂತ ಅಂದೆ ನಾನು. ಇಲ್ಲಂತೂ ಯಾರು ಕಾಣೋಲ್ರ, ಯಾಕಂದ್ರೆ ಲಾಸ್ಟ್ ಜೂನ್ದಾಗ ಯಾರು ಎದ್ದು ನಿಂತ್ಕೊಂಡು ಆಡೋದಿಲ್ಲ. ಎಲ್ಲರೂ ಸ್ವಲ್ಪ ಸೇಫ್ದಾಗ ಆಡ್ತಾರೆ. ನಾವು ಇಲ್ಲಿಂದ ಕದಲ್ಬೇಕು, ಯಾಕಂದ್ರೆ ಜೂನ್ ಶಿಫ್ಟ್ ಆತಂದ್ರೆ ಆ ಕಡೆ ಆಗುತ್ತೆ ಅನಿಸುತ್ತೆ. ನೋಡಿ ಇಲ್ಲಿ ಯಾರು ಕಾಣುವಲ್ರ, ಅವ್ರು ಆ ಕಡೆ ಇರ್ಬೋದು ಅನಿಸುತ್ತೆ.
ಡ್ರಾಪ್ ಅಂತೂ ಲೂಟ್ ಮಾಡ್ಕೊಂಡು ಹೋಗ್ಯಾರ ಮಗ್ಗ ಮಂಗ್ಯ ನನ್ನ ಮಕ್ಳವ್ರು. ಇಲ್ಲಿಂದ ಜಿಗದ ಹೆಲ್ತ್ ಒಂದು ಹಾಕ್ಕೋಬೇಕು ಈಗ. ಹಾಕ್ಕೊಂಡೆ ಒಂದು ಗಾಡಿ ಒಂದು ತೊಗೊಂಬಂದ್ರೆ ಚಲೋ ಆಗೈತಿ. ಎಲ್ಲಿ ಕಾಣುವಲ್ರಿ ಗಾಡಿ ಒಂದು ಐತಿ ಇಲ್ಲಿ. ಬಡ ಬಡ ನಾವು ಗಾಡಿ ತೊಗೊಂಡು ಹೋಗಿ ಜೂನ್ ಅಂತೂ ಶಿಫ್ಟ್ ಆತ ಕಡೆ ಆಗ್ತದೆ.
Marked a location. Marked a location.
ಬಡ ಬಡ ಗಾಡಿ ತೊಗೊಂಡೆ ನಡಿ ನಡಿ ನಡಿ, ಸತ್ನಲ್ಲೇ ಸತ್ನಲ್ಲೇ. ಹಾಂ ಬದುಕಿನಿಪ್ಪ ಯಪ್ಪ. ಬಡ ಬಡ ಹೆಲ್ತ್ ಹಾಕೊಂಡೆ ಏ ಹತ್ಲೆ ಬಡ ಬಡ ನಡಿ ಹೋಗೋಣ. ಇವನು ಗುಡ್ಡನೇ ಇರುವಲ್ಲ ಸಾಯಿ ಯಾವ ಸತ್ತು ಬಿಡ ನೀ ಅಲ್ಲೇ ಸಾಯಿ ನೀನು, ನಾ ಮುಂದಕ್ಕಂತವ. ನಾ ಆ ಕಡೆಯಿಂದ ಅಟ್ಯಾಕ್ ಮಾಡ್ತಾನೆ, ನೀ ಈ ಕಡೆಯಿಂದ ಅಟ್ಯಾಕ್ ಮಾಡ್ತಾವ. ಇಲ್ಲಿ ಹೇಳ್ಕೊಂಡು ಸೇಫ್ ಐತಿದೆ. ಆ ಕಡೆಯಿಂದ ಬಂದ್ರೆ ಅಟ್ಯಾಕ್ ಮಾಡಕ್ಕೆ ಬರತ್ತಿ. ಇಲ್ಲಿ ಮಾತ್ರ ಬಾಂಬ್ ಹಾಕತ್ತಾರ ಅವ್ರು. ಇಲ್ಲಿಂದ ಏನೈತಲ್ಲ ಭಾಳ ಸೇಫ್ ಮಾಡ್ಬೇಕು ನಾವು. ಅವರು ಮೂರು ಜನ, ನಾವು ಮೂರು ಜನ.
Watch out!
ನೋಡೋಣ ಯಾರು ಗೆಲ್ತಾರಂತೇಳಿ. ಹ್ಞೂ ಅಲ್ಲಿ ಮಾರ್ಕ್ ಮಾಡಿದ್ನಲ್ಲ ಅಲ್ಲಿ ಅದಾರ ನೋಡ್ಲಿ, ನೋಡ್ಕೊಂತೀರಿ.
Marked a location.
ನಾನು ಬರ್ತಿರ್ತೇನೆ ಮುಂದೆ. ಬಾಲೇ ಮುಂದೆ ಮಗಾರ ಬಾ. ಅವನು ಎದುರವನೇ, ನಾನು ಎದುರವನೇ. ಅಣ್ಣ ಈ ಗೆರೆ ದಾಟಿ ನೀನು ಬರಬೇಡ ನಾನು ಬರಲ್ಲ ಅಂತೇಳಿ ಡೈಲಾಗ್ ಐತಲ್ಲ, ಹಂಗಾಗೈತಿ ಇದು. ಊರಿಗೆ ಬಂದಕ್ಕೆ ನೀರಿಗೆ ಬರ್ಬೇಕಂತ. ನಾವಂತೂ ಸೇಫ್ ಝೋನ್ಯಾಗ ಅದೇವಿ, ಅವರ ಬರ್ಬೇಕಿಲ್ಲಿ. ಬರಲ್ಲ ನಾವು ನೋಡೋಣ ಎಷ್ಟೋ ತನಕ ಕುಂದಿರ್ತಾರೆ ಕುಂದಿರ್ಲಿ ಅವರು. ಬಂದಿಂದ ಮಾತ್ರ ನಾವು ಹೊಡಿತೀವಿ ಅವ್ರನ್ನ. ಹಂಗಂತೇಳಿ ಹೊಡಿಲಿಲ್ಲ ಅಂದ್ರೆ ಮತ್ತೆ ನನಗೆ ಕೇಳಬೇಡ್ರಿ ನೀವು. ಸಾವ್ಕಾರ ಚಾ ಕುಡಿಸ್ತಿರಿಲ್ರಿ ಗೌಡ್ರ, ಮನುಷ್ಯ ಅದೀರಿ ದನ ಅದೀರಿ. ಗೌಡ್ರಂತೂ ಚಾ ಕುಡ್ಸೋಂಗಂತ.
Number one, wait, wait, wait.
Someone has
ಅವ್ರು ಬಂದ್ರಂದ್ರೆ ಅವ್ರ
ಮಚ್ಚ.
been here.
ತಿಥಿಯಾರ ಮಾಡಿ ಹೋಗ್ಬೇಕೀಗ. ಅಯ್ಯಪ್ಪ ಅಂದ್ರಪ್ಪ ಗಾಡಿ ತೊಗೊಂಬಂದ್ರೆ ಬಡ ಬಡ ಈ ಗಿಡದಂತಲ್ಲೇ ಕುಂದ್ರು ನಾವು. ಅವನು ತಲೆ ಕಟಿಂಗ್ ಒಂದು ಒಳ್ಳೆ ಮಾಡ್ಸೇನು ಮರ, ಊಟ ಹಳದಿನ ಕಾಣತತಿ ಎದ್ದದ.
Wait, wait. ಮಚ್ಚ ಮಚ್ಚ.
ಈ ಮಕ್ಕಳು ನೋಡಿ ಒಂದು ರೌಂಡ್ ಹಾಕಾಕತ್ತಾರ ಇವ್ರು. ಒಟ್ಟು ಗಾಡೀಲಿ ಹೊಡಿಬೇಕಂತ ಇವ್ರದ್ದು. ಅಲ್ಲಿ ನಾನು ಗಾಡಿಯಲ್ಲಿ ಗಾಡಿಯಾಗ ಸಿಕ್ಕ ಸಾಯ್ತೀನೇನು. ಬಂದಪ್ಪ ಇತ್ತ ಬಂದ್ರು ಇವ್ರು, ಅವ್ರ ಹಡ ಇವರು. ಬರಲಿ ಬರಲಿ. ಇವನು ಅವನು ಹೋಗಂದಲ್ಲಿ ಇವನು ಅವನು ಅಪ್ಪ ಬದುಕಿನಿ ನೋಡಿ ಗಿಡಿ ನೀವು ಎಲ್ಲೇ ಆಶುಗನ ನೋಡಿಲ್ಲ ಅನ್ಸತಿ. ಬಂದ ಬಂದು ಬಂದ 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 ಇಲ್ಲೇ ಬಂದ ಇಲ್ಲೇ ಬಂದ ಬಂದ ಇವರು ಅವ್ರ ಹಾಡನ್ ಯಾಕತ್ತಲ್ಲ ಅವ. ಇವನು ಇವನ್ನ ಕಟ್ಟಿ ಇವನ್ನ ಅಕ್ಕ ಸತ್ ನಾಳೆ ಅವ. ಇನ್ನೂ ಬೋಲ್ದಂಗೆ ಅವ ಮಕ್ಕೊಂಡಲ್ಲಿ ಅವ ಕಾಣುವಲ್ಲ ಅವ ಕರೆಕ್ಟಾಗಿ. ಅವ ಹೊಡ್ಯಾಕ ಅಯ್ಯೋ
Help!
ಇನ್ನೊಬ್ಬ ಹೋದಾನ ಕರೆಕ್ಟಾಗಿ ನೋಡ್ಕೊಂತಿರ್ಬೇಕು. ನಾಲ್ಕು ನಂಬರ್, ಅಯ್ಯೋ ಅವನು ನಾಲ್ಕು ಮಾಡಿ ಸತ್ತ ಹೋದವ ಇನ್ನೊಬ್ಬ. ಈಗ ನಾ ಒಬ್ಬನ ಉಳ್ದಾನಿ. ಎದ್ನಿ ಅವನು ಹೊಡಿತಾನ ಬಿಡಂಗಿಲ್ಲ. ಅವ ಎಲ್ಲಿ ಕಾಣುವಲ್ಲ ಆದ್ರೆ ಕರೆಕ್ಟಾಗಿ ನೋಡಂತರಿ. ಒಂದು ಬೆಂಕಿ ಹೋಗ್ಯಾನ ಅಲ್ಲಿ, ಅಲ್ಲಂತೂ ಇಲ್ಲ ಅನಸತಿ.
पत्थर के पास।
ಇಲ್ಲೇ ಮುಂದ್ಗಡೆ ಎಡಗಡೆ ಇರ್ಬೇಕು ಅನಸತಿ.
हाँ, इधर है ना, पत्थर के पास है।
ನೋಡಂತಡ್ರಿ,
वहीं लेटा हुआ है, लेटा हुआ है।
ಬಂದ್ರ ಬರಲಿ ಅವ ಮಗ. ಅವ ಹೇಳ್ಬೇಕು ಒಂದು, ನಾ ಹೇಳ್ಬೇಕು ಒಂದು. ಅವ ಹೇಳ್ಬ ಹೇಳ್ದ ನೋಡತ್ತ ನಾನು. ಈ ಕಡೆ ಏನ್ರ ಅದನ್ನ ಇಲ್ಲಿ ಕಾಣುವಲ್ಲ, ಇಲ್ಲಿ ಇಲ್ಲ, ಅಲ್ಲಂತೂ ಇರೋದಿಲ್ಲ ಬಿಡವ. ಇದ್ರ ನಾನು ಮುಂದೆ ಇರ್ಬೇಕಂತ ಅದಕ್ಕೆ ಮುಂದೆ ಹೋಗಂತಾರ್ರಿ. ಏನಾರ ಕಂಡ್ರೆ ಹೊಡೇನಂತ. ಏ ಅದನ್ರಿ ಅಲ್ಲಿ, ಅಲ್ಲಿ ಮುಂದೆ ಅದಾನ, ಮುಂದೆ ಅದಾನ.
We're the best.
ಕೊಡ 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 ಕೊಡ. ಹಾಂ, ಜಸ್ಟ್ ಮಿಸ್ ರೀ. ಹೆಲ್ತ್ ನೋಡ್ಲಿ ಹೆಂಗೆ ಹೋಗೈತಿ. ನಿಗರೆ ಹಾಕಿದ್ ನಾನು. ಇವತ್ತಂತೂ ಅಲ್ಲಿ ಕಪ್ ಎದ್ದಿದ್ದಕ್ಕೆ ಇಲ್ಲಿ ಚಿಕನ್ ಡಿನ್ನರ್ ಆತ್ಪ. ಯಾಕ ಒಂದು ಅದ ಒಂದು ಖುಷಿಯಾಗ ಒಂದು ಚಿಕನ್ ಡಿನ್ನರ್ ಡ್ಯಾನ್ಸ್ ಹೊಡಿನಂತ.
हमें की करी ले जो। हम्म।
ಬರ್ರೆಲ್ಲಾರ ಡ್ಯಾನ್ಸ್ ಹೊಡಿನಂತೆ. ಚಿಂಗ್ ಚಿಂಗ್ ಚಿಂಗ್. ಹೀಗೆ ನಿಮ್ಮ ಸಪೋರ್ಟ್ ಕಂಟಿನ್ಯೂ ಆಗಿರಲಿ. ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಶೇರ್ ಮಾಡಿ. Thank you.